ಏನಮ್ಮ, ಏನ್ ಹೇಳಿದೆ ಹೇಳಮ್ಮ, ಏನ್ ಹೇಳ್ಬೇಕು ಹೇಳಿ. ಹೇಳಿ ಹೇಳಿ ಹೇಳಿ. ಏಯ್ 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 ಏಯ್, ಪೊಲೀಸರು ಕಚ್ತೀಯ ನೀನು?
ಅರ್ಜೆಂಟ್ ಹಾಸ್ಪಿಟಲ್
ಏನಕ್ಕೆ ಪೊಲೀಸರಿಗೆ ಏನಕ್ಕೆ ಕಚ್ತೀಯ? ಏನಕ್ಕೆ ಕಚ್ಚಿದ್ ನೀನು? ಕಚ್ಚಿದ್ದೇನಕ್ಕೆ ಪೊಲೀಸರಿಗೆ? ಪೊಲೀಸರಿಗೆ ಏನಕ್ಕೆ ಕಚ್ಚೋದ್ ನೀನು? ಪೊಲೀಸರಿಗೆ ಏನಕ್ಕೆ ಕಚ್ಚೋದ್ ನೀನು? ಏನು ಹೇಳು ಹೇಳು.
ಅರ್ಜೆಂಟ್ ಹಾಸ್ಪಿಟಲ್ ಹೋಗ್ತಾ ಇದ್ದೀನಿ.
ಕಚ್ಚಿದ್ದೇನಕ್ಕಮ್ಮ ನೀನು?
ನನ್ ಕೀ ಯಾಕೆ ತಗೊಂಡ್ರು?
ಏನಕ್ಕೆ ನಿನ್ಗೆ ಅವ್ರಿಗೆ ನಿಲ್ಸಕ್ಕೆ ಅದು ಕೆಲಸ ಇದೆ, ಅಧಿಕಾರ ಇದೆ, ನಿಲ್ಸೋ ಅಧಿಕಾರ ಇದೆ.
ಏನ್ ಮಾಡ್ದೆ? ವೈರಲ್ ಆಗ್ಲಿ.
ಏನಮ್ಮ, ಏನ್ ಹೇಳಿದೆ ಹೇಳಮ್ಮ, ಏನ್ ಹೇಳ್ಬೇಕು ಹೇಳಿ. ಹೇಳಿ ಹೇಳಿ ಹೇಳಿ. ಏಯ್ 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 ಏಯ್, ಪೊಲೀಸರು ಕಚ್ತೀಯ ನೀನು?
ಅರ್ಜೆಂಟ್ ಹಾಸ್ಪಿಟಲ್
ಏನಕ್ಕೆ ಪೊಲೀಸರಿಗೆ ಏನಕ್ಕೆ ಕಚ್ತೀಯ? ಏನಕ್ಕೆ ಕಚ್ಚಿದ್ ನೀನು? ಕಚ್ಚಿದ್ದೇನಕ್ಕೆ ಪೊಲೀಸರಿಗೆ? ಪೊಲೀಸರಿಗೆ ಏನಕ್ಕೆ ಕಚ್ಚೋದ್ ನೀನು? ಪೊಲೀಸರಿಗೆ ಏನಕ್ಕೆ ಕಚ್ಚೋದ್ ನೀನು? ಏನು ಹೇಳು ಹೇಳು.
ಅರ್ಜೆಂಟ್ ಹಾಸ್ಪಿಟಲ್ ಹೋಗ್ತಾ ಇದ್ದೀನಿ.
ಕಚ್ಚಿದ್ದೇನಕ್ಕಮ್ಮ ನೀನು?
ನನ್ ಕೀ ಯಾಕೆ ತಗೊಂಡ್ರು?
ಏನಕ್ಕೆ ನಿನ್ಗೆ ಅವ್ರಿಗೆ ನಿಲ್ಸಕ್ಕೆ ಅದು ಕೆಲಸ ಇದೆ, ಅಧಿಕಾರ ಇದೆ, ನಿಲ್ಸೋ ಅಧಿಕಾರ ಇದೆ.
ಏನ್ ಮಾಡ್ದೆ? ವೈರಲ್ ಆಗ್ಲಿ.